ಮಕರ ಜ್ಯೋತಿ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಧರ್ಮಶಾಸ್ತ್ರ ಅನ್ನದಾನ ಸಮಿತಿಯಿಂದ ಹದಿಮೂರನೇ ವರ್ಷದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನೆರವೇರಿತು. ಬೆಳಗ್ಗೆಯಿಂದ ಸಂಜೆಯವರೆಗೂ ಅನ್ನದಾನ ಅನ್ನ ಸಂತರ್ಪಣಾ ಕಾರ್ಯಕ್ರಮ ನಡೆಯಿತು. ದೇವಾಲಯಕ್ಕೆ ಸರದಿ ಸಾಲಿನಲ್ಲಿ ಬಂದು ಭಕ್ತರು ಶ್ರೀ ಅಯ್ಯಪ್ಪ ಸ್ವಾಮಿ ದರ್ಶನವನ್ನ ಪಡೆದು ತೀರ್ಥಪ್ರಸಾದವನ್ನ ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಶ್ರೀ ಧರ್ಮಶಾಸ್ತ್ರ ಅನ್ನದಾನ ಸಮಿತಿಯ ಶ್ರೀನಿವಾಸಯ್ಯನವರು, ರಾಮಾಂಜನಿ ಅವರು, Muralidhar S, Girish, Manju first, Nagesh, K M C Balaji, Amar, Devaraj police, Shivu, Melekote Krishna, Nagaraj, A C C Beeresh, Arun Kumar, Om Shakti, Venki, Girish bakery, Tarun Sai, Arvind ಹಾಗೂ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಾಲಯದ ಗುರುಸ್ವಾಮಿಗಳಾದ ನಾಗರಾಜ್ ಗುರುಸ್ವಾಮಿಗಳು, ಅಯ್ಯಪ್ಪ ಸ್ವಾಮಿ ಭಕ್ತರು, ಮಾಲಾಧಾರಿಗಳು ಈ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ. ವರುಷಕ್ಕೆ ಒಮ್ಮೆ ದೇವರಿಗೆ ಇಡುವ ಒಡವೆಗಳು ಇರುವ ಪೆಟ್ಟಿಗೆಯು ಬರುವ ಆ ದೃಶ್ಯವನ್ನು ಕಾಣುವುದೇ ಭಾಗ್ಯ, ನೂರು ಜನುಮಗಳು ತಂದಿರುವ ಪುಣ್ಯ. ಅಲಂಕಾರವೆಲ್ಲ ಮುಗಿದಾದ ಮೇಲೆ ಕರ್ಪೂರದಿಂದ ಬೆಳಗುವ ವೇಳೆ ಬಾನಲ್ಲಿ ಮೂಡಿ ಬರುವುದು ಜ್ಯೋತಿ, ಬೆಳಗುವುದು ಬೆಳಗುವುದು ಆನಂದ ಜ್ಯೋತಿ, ಬೆಳಗುವುದು ಬೆಳಗುವುದು ಆನಂದ ಜ್ಯೋತಿ. ಸ್ವಾಮಿಯೇ. ಎರಿಮೇಲಿಯಲ್ಲಿ ಕುಣಿಯುವರು ಎಲ್ಲ ಆನಂದದಿಂದ ಹಾಡದವರಿಲ್ಲ. ಸ್ವಾಮಿ ತಿಂದಕತೋ
ಅಯ್ಯಪ್ಪ ತಿಂದಗತೋ,
ಅಯ್ಯಪ್ಪ ತಿಂದಕತೋ
ಸ್ವಾಮಿ ತಿಂದಗತೋ,
ಸ್ವಾಮಿ ತಿಂದಕತೋಂ ತೋಂ
ಅಯ್ಯಪ್ಪ ತಿಂದಗತೋ ತೋ,
ಅಯ್ಯಪ್ಪ ತಿಂದಕತೋಂ ತೋಂ
ಸ್ವಾಮಿ ತಿಂದಗತೋ ತೋ.
ಎರಿಮೇಲಿಯಲ್ಲಿ ಕುಣಿಯುವರು ಎಲ್ಲ ಆನಂದದಿಂದ ಹಾಡದವರಿಲ್ಲ. ಎಂದೆಂದು ಅಲ್ಲಿ ಜಾತಿ ಮಾತಿಲ್ಲ, ಸ್ವಾಮಿ ಎದುರಲ್ಲಿ ಒಂದೇ ಜನರೆಲ್ಲ.
ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ
ಶರಣಂ ಅಯ್ಯಪ್ಪ, ತಂದೆ ಶರಣಂ ಅಯ್ಯಪ್ಪ, ಶರಣಂ ಅಯ್ಯಪ್ಪ, ತಂದೆ ಶರಣಂ ಅಯ್ಯಪ್ಪ. ಕಂಡಾಗ ಅಳುದ ನದಿಯನ್ನು ಕಣ್ಣು ನೀರಲ್ಲಿ ಇಡಲು ಈ ಕಾಲ್ಗಳನ್ನು, ನೋವೆಲ್ಲ ಮರೆತು ಸಂತೋಷವೇನು, ಶರಣೆಂಬ ಕೂಗೆ ಇಲ್ಲ ಬೇರೇನು. ಕರಿಮಲೆಯ ಮೇಲೆ ನಡೆವಾಗ ನೀನು ಎಲ್ಲೆಲ್ಲೂ ಬೀಸೋ ತಂಗಾಳಿಯೇನು. ಬಲು ಕಠಿಣವಾದ ಆ ಬೆಟ್ಟವನ್ನು ಏರಿ ಇಳಿವಾಗ ಆ ತೃಪ್ತಿಯೇನು. ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ಶರಣಂ ಅಯ್ಯಪ್ಪ, ತಂದೆ ಶರಣಂ ಅಯ್ಯಪ್ಪ, ಶರಣಂ ಅಯ್ಯಪ್ಪ, ತಂದೆ ಶರಣಂ ಅಯ್ಯಪ್ಪ.
ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಂಡಲ ಪೂಜೆ ಮತ್ತು ಜ್ಯೋತಿ ಪೂಜೆನ ಇವತ್ತು ಬಹಳ ಅಚ್ಚುಕಟ್ಟಾಗಿ ನಮ್ಮ ದೇವಸ್ಥಾನದ ಎಲ್ಲ ಗುರುಸ್ವಾಮಿಗಳು, ಎಲ್ಲ ಸ್ವಾಮೀಜಿಗಳು ಮತ್ತು ಎಲ್ಲ ಬಂಧುಗಳು, ಸ್ವಾಮಿಗಳು, ಎಲ್ಲ ನಮ್ಮ ಉಪಾಧ್ಯಕ್ಷರುಗಳು, ಕಾರ್ಯದರ್ಶಿಗಳು ಎಲ್ಲರೂ ಸೇರಿ ಇವತ್ತು ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಂಡವ್ರೆ. ಬೆಳಗ್ಗೆಯಿಂದ ಸಂಜೆವರೆಗೂ ಇವತ್ತು ಅನ್ನದಾನವನ್ನು ಸಹ ನಮ್ಮ ಗಿರೀಶ್ ಕುಮಾರ್ ಅಂಡ್ ಟೀಮ್ ಎಲ್ಲರೂ ಸೇರಿ ಇವತ್ತು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅವ್ರಿಗೂ ಸಹ ನಾನು ನಮ್ಮ ದೇವಸ್ಥಾನದ ವತಿ ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಇನ್ನು ಮುಂದಿನ ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಈ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ.
ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ಶರಣಂ ಅಯ್ಯಪ್ಪ, ತಂದೆ ಶರಣಂ ಅಯ್ಯಪ್ಪ, ಶರಣಂ ಅಯ್ಯಪ್ಪ, ತಂದೆ ಶರಣಂ ಅಯ್ಯಪ್ಪ. ಕಡಲಲೆಯ ಹಾಗೆ ಬರುತ್ತಿರುವ ಜನರು, ಭಕ್ತಿಯೇ ಅಲ್ಲಿ ಎಲ್ಲರ ಉಸಿರು. ಹದಿನೆಂಟು ಮೆಟ್ಟಿಲ ಏರುತ್ತಲಿರಲು ಎಲ್ಲರೆದೆಯಲ್ಲಿ ಹರುಷದ ಹೊನಲು.
ಫಸ್ಟಾಗಿ ನಮ್ಮ ಕರ್ನಾಟಕ ಜೊತೆ, ನಮ್ಮ ಹೊಸಕೋಟೆ ತಾಲೂಕಿನ ಜೊತೆಗ ನಾವು ಹೇಳೋದೇನಪ್ಪ ಅಂದ್ರೆ ಮಕರ ಸಂಕ್ರಾಂತಿಯ ಶುಭಾಶಯಗಳು ಹಾಗೂ ನಮ್ಮ ಮಕರ ಜ್ಯೋತಿಯ ಶುಭಾಶಯಗಳು ಅಂತ ಮೊದಲು ಹೇಳುತ್ತಾ, ನಾವ್ಯಾಕಂದ್ರೆ ಇಲ್ಲಿ ಸುಮಾರು ಇಪ್ಪತ್ತೇಳು ವರ್ಷಗಳಿಂದ ನಮ್ಮ ದೇವಸ್ಥಾನ ಆಗಿ ಎಲ್ಲಾ ವರ್ಷ ವರ್ಷದ ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇದ್ರಿ. ಈ ಅನ್ನದಾನನೂ ಅಷ್ಟೇ, ಧರ್ಮಶಾಸ್ತ್ರ ಅನ್ನದಾನ ಸಮಿತಿಯಿಂದ ಹದಿಮೂರು ವರ್ಷಗಳಿಂದ ಇವರು ಸತತವಾಗಿ ಮಾಡ್ತಾ ಇದ್ದಾರೆ. ಇವರು ಯಾರು ಹೆಸರು ಕೇಳದೆ ನಮ್ಗೆಲ್ಲ ಅಯ್ಯಪ್ಪ ಒಬ್ಬನೇ ಪ್ರೇರಣೆ. ಅಯ್ಯಪ್ಪನ ನಮ್ಮ ಕುಟುಂಬಗಳಿಗೆ, ನಮ್ಮ ಸ್ನೇಹಿತರಿಗೆ, ನಮ್ಮ ಹೊಸಕೋಟೆ ತಾಲೂಕಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಮಳೆ ಬೆಳೆ ಚೆನ್ನಾಗಿ ಅಂತ ಅವರು ಪ್ರತಿ ವರ್ಷ ಮಾಡ್ತಾರೆ. ಆ ಒಂದು ಸಮಿತಿಗೆ ಯಾವಾಗ ಒಳ್ಳೇದಾಗ್ಲಿ. ಆ ಒಳ್ಳೇದಕ್ಕೆ ನಮ್ಮ ಗುರುಗಳಾದಂತ ಮುರಳಿ ಸ್ವಾಮಿ ಬಂದಿದ್ದಾರೆ, ನಮ್ಮ ಟ್ರಸ್ಟಿಗಳು, ನಮ್ಮ ಗುರುಸ್ವಾಮಿಗಳು ಎಲ್ಲ ಆಗಮಿಸಿದ್ದಾರೆ. ಅವ್ರಿಗೆಲ್ಲ ಈ ಅಯ್ಯಪ್ಪನು ಒಳ್ಳೇದ್ ಮಾಡ್ಲಿ, ಪ್ರತಿ ವರ್ಷ ಇನ್ನೂ ಚೆನ್ನಾಗಿ ಮಾಡ್ಲಿ. ನಮ್ಮ ಭಕ್ತರು ಶ್ರದ್ಧೆ ಭಕ್ತಿಯಿಂದ ಬಂದು ಅನ್ನವನ್ನು ಎಲ್ಲೂ ವೇಸ್ಟ್ ಮಾಡಿದ್ರೆ ಅನ್ನ ಪರಬ್ರಹ್ಮ ಸ್ವರೂಪ ಅಂತ ಇದ್ ಮಾಡಿ ನಮ್ಮ ಹೊಸಕೋಟೆ ಜನ ಎಲ್ಲ ಒಂದು ಸುಖ ಶಾಂತಿಯಿಂದ ನೃತ್ಯ ಅಂತ ನಮ್ಮ ಶ್ರೀ ಧರ್ಮಶಾಸ್ತ್ರ ಸಮಿತಿಯವರು ಅನ್ನದಾನ ಮಾಡಿದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗ್ಲಿ. ನಮ್ಮ ಅಯ್ಯಪ್ಪ ಸೇವಾ ಸಮಿತಿಯವರು ನಾವೆಲ್ಲ ಅವ್ರಿಗೆಲ್ಲ ಕೃತಜ್ಞತೆ ಹೇಳ್ತಾ ಅವ್ರಿಗೆಲ್ಲ ಒಂದು ಅಭಿನಂದನೆ ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಸಂಜೆವರೆಗೂ ಇರ್ತದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಆಗಮಿಸಿ ಯಾವುದೇ ಕಾರಣಕ್ಕೂ ಅನ್ನನ್ನು ಚೆಲ್ಲದೆ, ಅನ್ನ ಹೊರಗಡೆ ಬಂದು ತಿಂದೆ, ಎಲ್ಲ ಹೊರಗಡೆ ಹೋಗಿ ತಿಂದು ಎಲ್ಲ ಒಂದ್ ಕಡೆ ಡಿಸ್ಪ್ಲಿನ್ ಹಾಕಿ ನೀಟಾಗಿ ನೋಡಿ ನಡ್ಸ್ಕೊಂಡು ಹೋಗ್ಬೇಕು, ಸ್ವಚ್ಛವಾಗಿ ಕಾಪಾಡ್ಕೊಬೇಕು ದೇವಾಲಯ ಅಂತ ನಾನು ಬೇಡ್ಕೊಳ್ತೇನೆ ನಿಮ್ಮಲ್ಲಿ.
ಇಡೀ ನಮ್ಮ ಕರ್ನಾಟಕ ರಾಜ್ಯದ ಜನತೆಗೆ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಈಗಾಗಲೇ ದಕ್ಷಿಣಾಯನ ಪುಣ್ಯಕಾಲ ಹೋಗ್ತಾ ಇದೆ, ಉತ್ತರಾಯಣ ಪುಣ್ಯಕಾಲ ಕಮೆನ್ಸ್ ಆಗಿದೆ. ಗುರು ಮೀನರಾಶಿಯಲ್ಲಿ ಬಂದಾಗ, ರವಿ ಮಕರ ರಾಶಿಯಲ್ಲಿ ಬಂದಾಗ ಈ ಮಕರ ಜ್ಯೋತಿಯನ್ನು ನೋಡ್ತಕ್ಕಂಥ ಒಂದು ದೊಡ್ಡ ಕಾರ್ಯಕ್ರಮ ಈ ಕಾರ್ಯಕ್ರಮ ಮಕರ ಜ್ಯೋತಿ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮ ಸಂಜೆ ನೋಡ್ಬೋದು ನೀವು. ಈಗಾಗಲೇ ಬೆಳಿಗ್ಗೆ ಸ್ವಾಮಿಗೆ ಅಭಿಷೇಕವನ್ನು ಕಮೆನ್ಸ್ ಆಗಿದೆ. ಇಲ್ಲಿ ನಮ್ಮ ಒಂದು ಅಯ್ಯಪ್ಪ ಸ್ವಾಮಿಯ ಟ್ರಸ್ಟು ಮತ್ತು ಅನ್ನದಾತ ಅನ್ನದಾಸೋಹ ಸಮಿತಿಯನ್ನ ಇಲ್ಲಿ ಭಕ್ತಾದಿಗಳಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ಇದು ಸಂಜೆ ತನಕ ಕಾರ್ಯಕ್ರಮ ನಡೀತದೆ. ನಮ್ಮ ಅಯ್ಯಪ್ಪ ಸ್ವಾಮಿಯ ಟ್ರಸ್ಟ್ ಏನಿದೆ ಅವರು ಕೂಡ ಸಾಮಾನ್ಯವಾಗಿ ಮಂಡಲ ಪೂಜೆ ಆಗ್ಬೋದು, ಹಬ್ಬ ಆದಿಗಳೆಲ್ಲ ಎಲ್ಲವನ್ನು ಕೂಡ ಸುಗಮವಾಗಿ ನಡೆಸ್ಕೊಂಡು ಅವರು ಬರ್ತಾ ಇದ್ದಾರೆ. ನಾವು ಕೂಡ ಆ ಕಾರ್ಯಕ್ರಮ ಕೈ ಜೋಡಿಸಿ ನಮ್ಮ ಕೈಲಾದ ಸಹಾಯವನ್ನು ಮಾಡಿ ಈ ಕಾರ್ಯಕ್ರಮವನ್ನ ಇನ್ನು ಯಶಸ್ವಿ ಆಗಕ್ಕೆ ನಮ್ಮೆಲ್ಲರ ಸಹಕಾರ ಭಾರಿ ಮುಖ್ಯ. ಎಲ್ಲರೂ ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನ ಹೊಸಕೋಟೆ ಮಟ್ಟದಲ್ಲಿ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಭಕ್ತಾದಿಗಳು ಬಂದು ಪ್ರಸಾದವನ್ನು ಸ್ವೀಕರಿಸಿ, ಆ ಪ್ರಸಾದ ಅಂತಕ್ಕಂಥದ್ದು ದಯವಿಟ್ಟು ಯಾರೂ ಕೂಡ ಎಲ್ಲಿ ಒಂದು ಚೂರು ಚೆಲ್ಲಬಾರದು, ಅದನ್ನ ಭಕ್ತಿಯಿಂದ ಸ್ವೀಕಾರ ಮಾಡ್ತಕ್ಕಂಥದ್ದು ಧರ್ಮ. ಯಾಕಂದ್ರೆ ಆ ಪ್ರಸಾದ ಕೊಡ್ಬೇಕಾದ್ರೆ ಸುಮಾರು ಭಕ್ತಾದಿಗಳ ಬೆವರು ಅದ್ರಲ್ಲಿ ಇರ್ತದೆ. ಅವರು ಕೊಡ್ತಕ್ಕಂಥ ಪ್ರಸಾದ ಎಲ್ರಿಗೂ ಸೇರ್ಬೇಕು, ಎಲ್ಲರೂ ಸದ್ವಿನಿಯೋಗ ಮಾಡಬೇಕು, ಇಲ್ಲಿ ಚೆಲ್ಲಬಾರ್ದು. ಆ ಚೆಲ್ಲದೀರ ನಾವು ಪ್ರಸಾದವನ್ನು ಸ್ವೀಕರಿಸಿದ್ರೆ ದೇವರು ನಮಗೆ ಒಳ್ಳೇದು ಮಾಡ್ತಾರೆ. ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ಕೆಲಸ ಅಲ್ಲಿ ಅಭಿಷೇಕ ಮಾಡೋ ತುಪ್ಪವನ್ನು ಮಿಕ್ಸ್ ಮಾಡಿದ್ದಾರೆ. ಆ ಬಂದಿರತಕ್ಕಂಥ ಎಲ್ಲ ಸ್ವಾಮಿಗೆ ಮಾಡ್ತಕ್ಕಂಥ ಪ್ರಸಾದ ಭಕ್ಷೆ ಮಾಡಿ ಆ ಸ್ವಾಮಿಗೆ ಏನು ಅಲಂಕಾರ ಮಾಡಿ ಇದು ಮಾಡಿ ಅಭಿಷೇಕ ಮಾಡಿದೀವಿ, ಅಷ್ಟು ಕೂಡ ಅದರಲ್ಲಿ ದೇವರಲ್ಲಿ ಸೇರಿರ್ತದೆ. ಆ ಪ್ರಸಾದವನ್ನು ಎಲ್ಲರೂ ಸ್ವೀಕರಿಸಿ ಚೆಲ್ಲದೀರ ಆ ಕೃಪೆಗೆ ನಮ್ಮ ಮತ್ತು ಅವರೆಲ್ಲರೂ ಕೂಡ ನಾನು ಜೋ ಮಕರ ಜ್ಯೋತಿ ಪರವಾಗಿ ಮತ್ತು ಈ ಮಕರ ಸಂಕ್ರಾಂತಿ ಪರವಾಗಿ ಎಲ್ರಿಗೂ ಧನ್ಯವಾದ ಸರಿ. ನಮಸ್ಕಾರ. ಎಸ್ ಮುರಳೀಧರ್ ಅಂತೇಳಿ.
ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ಶರಣಂ ಅಯ್ಯಪ್ಪ, ತಂದೆ ಶರಣಂ ಅಯ್ಯಪ್ಪ, ಶರಣಂ ಅಯ್ಯಪ್ಪ, ತಂದೆ ಶರಣಂ ಅಯ್ಯಪ್ಪ. ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ಶರಣಂ ಅಯ್ಯಪ್ಪ, ತಂದೆ ಶರಣಂ ಅಯ್ಯಪ್ಪ, ಶರಣಂ ಅಯ್ಯಪ್ಪ, ತಂದೆ ಶರಣಂ ಅಯ್ಯಪ್ಪ. ತಲೆ ಮೇಲೆ ನಿನ್ನ ಇರುಮುಡಿಯೂ ಇರಲು, ಮನದಲ್ಲಿ ನೋಡೋ ಆಸೆ ತುಂಬಿರಲು, ಸ್ವಾಮಿ ಅಯ್ಯಪ್ಪ ಶರಣು ಎನ್ನುತ್ತಲಿರಲು, ಕಲ್ಲು ಮುಳ್ಳೆಲ್ಲ ಕಾಲ್ಗೆ ಹೂವುಗಳು. ಎರಿಮೇಲಿಯಲ್ಲಿ ಕುಣಿಯುವರು ಎಲ್ಲ ಆನಂದದಿಂದ ಹಾಡದವರಿಲ್ಲ. ಸ್ವಾಮಿ ತಿಂದಕತೋ
ಅಯ್ಯಪ್ಪ ತಿಂದಗತೋ,
ಅಯ್ಯಪ್ಪ ತಿಂದಕತೋ
ಸ್ವಾಮಿ ತಿಂದಗತೋ,
ಸ್ವಾಮಿ ತಿಂದಕತೋಂ ತೋಂ.